Hi everyone, welcome back to Diya Creations.
10 number needle ತೊಗೊಂಡಿದ್ದೀನಿ. 10 ಆರ್ 11 ಯಾವುದಾದ್ರೂ ನಡೆಯುತ್ತೆ. ಆರೇಳೆ ದಾರಕ್ಕೆ ಈ ಥರ ಸ್ಮಾಲ್ ಸೈಜು 3 mm ಸೈಜ್ದು ಬೀಡನ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಇನ್ನೂ ಒಂಥರ ಬಿಗ್ ಬೀಡನ್ನ ತೊಗೊಂಡಿದ್ದೀನಿ, ತುಂಬ ಏನು ಬಿಗ್ ಇಲ್ಲ, ಈ ಥರ ಬೀಡನ್ನ ತೊಗೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ, ಯಾವ ಥರ ಬರುತ್ತೆ ಡಿಸೈನ್ ಅಂತ ನೋಡ್ಕೊಳ್ಳೋಣ. ಸ್ಯಾರಿ ಬಂದು ಈ ಥರ ಪರ್ಪಲ್ ಕಲರಲ್ಲಿದೆ. ಇಲ್ಲಿ ಲೈಟು ಮೆಹಂದಿ ಕಲರ್ ಬಂದಿದೆ ಇಲ್ಲಿ ಮಧ್ಯ ಮಧ್ಯ. ಆ ಕಲರಲ್ಲಿ ನಾನು ಕುಚ್ಚನ್ನ ಹಾಕ್ತಿರೋದು. ಈಗ ಸ್ಟಾರ್ಟಿಂಗ್ ಇಲ್ಲಿ 2 ಟೈಮ್ ಲಾಕ್ ಮಾಡ್ಕೊಬಿಡೋಣ. ಫಸ್ಟ್ ಸ್ಟಾರ್ಟಿಂಗ್ ಹಾಫ್ ಇಂಚಷ್ಟು ಗ್ಯಾಪ್ ಇಟ್ಬಿಟ್ಟು 2 ಟೈಮ್ ಲಾಕ್ ಮಾಡ್ಕೋಬೇಕು. ಯಾವುದೇ ಡಿಸೈನ್ ಸ್ಟಾರ್ಟ್ ಮಾಡುವಾಗಲೂ ನಾನು ಇದೇ ಥರ ಮಾಡ್ಕೊಳ್ಳೋದು, ನೀವು ಇದೇ ಥರ ಮಾಡ್ಕೊಳ್ಳಿ. ಹಿಂದೆ ಇರೋ ನಾಟ್ನ ಲಾಸ್ಟಿಗೆ ಗಮ್ ಪೇಸ್ಟ್ ಮಾಡಿಬಿಡಿ ಈ ನಾಟ್ನ, ಆಗ ಬಿಚ್ಕೊಳ್ಳೋ ಚಾನ್ಸಸ್ ಇರೋದಿಲ್ಲ. ಇಲ್ಲಿಂದ 1 2 3, 3 ಚೈನ್ ಲಾಕ್. ಇಲ್ಲಿ 3 chain lock, 3 chain lock 5 time ಮಾಡ್ಕೋಬೇಕು. ಹೊಸಬ್ರು ನೋಡ್ತಾಯಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ಬರಬೇಕು ಅಂದರೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನಿಮಗೆ ಬಂದು ತಲುಪುತ್ತೆ. ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಇದೇ ಥರ ಹೊಸ ಹೊಸ ವೀಡಿಯೋಸ್, ಹೊಸ ಹೊಸ ಡಿಸೈನ್ಸ್ನ ಹಾಕ್ತಾ ಇರ್ತೀನಿ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿದಾರು ಹೊಸಬ್ರು ನೋಡಿದವರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. 5 ಟೈಮ್ ಆಗಿದೆ. 5 ಟೈಮ್ ಆದಮೇಲೆ ಇಲ್ಲಿ ದಾರ ಮೇಲ್ ಮಾಡಿ ಬಿಗ್ ಬೀಡನ್ನ ತಗೊಂಡು ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೊಳ್ಳಿ. ಹಾಗೆ ಬಟ್ಟೆಗೆ ಕೂಡ ಒಂದು ಸಲ ಲಾಕ್ ಮಾಡೋಣ. ಹೀಗೆ ಈಗ ಬ್ಯಾಕ್ಗೆ ಟರ್ನ್ ಮಾಡ್ಕೊಳ್ಳೋಣ. ಇಲ್ಲಿಂದ 1 2 3 4 5 6, 6 ಚೈನ್ ಹಾಕ್ತೀನಿ. ಇಲ್ಲಿ ಲಾಕ್ ಮಾಡ್ಕೊಳ್ತೀನಿ. ಇಲ್ಲಿ 3 ಚೈನ್ ಹಾಕ್ಕೊಳ್ಳೋಣ.
ಆನಂತರ ಲಾಕ್ ಮಾಡೋಣ. ಸಿಂಗಲ್ ಕ್ರೋಶ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡೋಣ. ಲಾಕ್ ಆದಮೇಲೆ ಫ್ರಂಟಿಗೆ ಟರ್ನ್ ಮಾಡ್ಕೋಬೇಕು. ಅದನ್ನ ಟರ್ನ್ ಮಾಡಿ ಒನ್ ಟೈಮ್ ದಾರ ಸುತ್ಕೋಬೇಕು ಸೂಜಿ ಮೇಲೆ. ಇದೇನು 6 ಚೈನ್ ಮಾಡಿದ್ದೀವೋ ಇದರೊಳಗಡೆ ನೀಡಲ್ ಹಾಕಿ ದಾರ ಎಳ್ಕೊಂಡು ಎರಡು ದಾರ ಒಂದ್ಸಲ, ಎರಡು ದಾರ ಒಂದ್ಸಲ ಒಂದು ಮಾಡಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ನೀಟಾಗಿ ನೋಡ್ಕೊಳ್ಳಿ. ಡಬಲ್ ಕ್ರೋಶ ಟ್ರಿಬಲ್ ಕ್ರೋಶ ಎಲ್ರಿಗೂ ಹೇಳ್ಕೊಟ್ಟಿದ್ದೀನಿ ನಾನು. ಬರದೇ ಇದ್ದವರು ನೀಟಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಈ ಥರ ಒನ್ ಟೈಮ್ ದಾರ ತಗೊಂಡು ಗ್ಯಾಪಲ್ಲಿ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶ ಮಾಡೋದು. ವಿಡಿಯೋನ ನೋಡ್ತಾ ನೋಡ್ತಾ ಪ್ರಾಕ್ಟೀಸ್ ಮಾಡಿ. ಯಾವ ಡಿಸೈನ್ ಆದರೂ ಬೇಗನೆ ಅರ್ಥ ಆಗುತ್ತೆ, ಇಲ್ಲಾಂದರೆ ಅರ್ಥ ಆಗೋದಿಲ್ಲ. ಇಲ್ಲಿ ನಾವು ಈಗ 12 ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು.
ಈಗ ಇಲ್ಲಿ 12 ಡಬಲ್ ಕ್ರೋಶಗಳು ಮುಗ್ದಿದೆ ನೋಡಿ. ಇದನ್ನ ಎಲ್ಲಿಗೆ ಬರುತ್ತೋ ಅಲ್ಲಿ ಕರೆಕ್ಟಾಗಿ ಇಟ್ಬಿಟ್ಟು ಲಾಕ್ ಮಾಡ್ಕೊಳ್ಳೋಣ. ಕರೆಕ್ಟಾಗಿ ತುಂಬ ಟೈಟ್ ಮಾಡಬೇಡಿ, ಅದು ಎಲ್ಲಿಗೆ ಬರುತ್ತೋ ಅಷ್ಟು ಕರೆಕ್ಟಾಗಿ ಒಂದು ಪಾಯಿಂಟ್ ಒಳಗಡೆನೇ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಇಲ್ಲಿ 3 ಚೈನ್ಗಳನ್ನ ಹಾಕ್ಕೊಳ್ಳಿ. 1 2 3, 3 ಚೈನ್ ಹಾಗೆ ಸಿಂಗಲ್ ಕ್ರೋಶ. ಅದನ್ನು ಕೂಡ ತುಂಬ ಟೈಟಾಗಿ ಎಳಿಬೇಡಿ, ಹಾಗೆ ಸ್ವಲ್ಪ ಲೂಸಾಗಿ ಲಾಕ್ ಮಾಡ್ಕೊಳ್ಳಿ. ಇಷ್ಟಾದಮೇಲೆ 3 ಚೈನ್ ಹಾಕ್ಕೊಳ್ಳೋಣ. ಮತ್ತೆ ಬ್ಯಾಕ್ಗೆ ಟರ್ನ್ ಮಾಡ್ಕೊಳ್ಳೋಣ. ಹಾಗೆ ಒಂದೊಂದು ಬೀಡನ್ನ ತಗೊಳ್ಳೋಣ. ಬೀಡನ್ನ ತಗೊಂಡು ಇಲ್ಲಿ ಇನ್ಸರ್ಟ್ ಮಾಡಬೇಕು. ಒಂದು ಬೀಡನ್ನ ತಗೊಂಡು ಒಂದು ರೌಂಡ್ ದಾರನ ಸುತ್ಕೋಬೇಕು ಸೂಜಿ ಮೇಲೆ. ಒಂದು ಗ್ಯಾಪ್ ಇಟ್ಟು ನೆಕ್ಸ್ಟ್ ಗ್ಯಾಪಿಗೆ ನೀಡಲ್ನ ಹಾಕಿ ದಾರ ತಗೊಂಡು ಬೀಡನ್ನ ಈ ಥರ ಮುಂದೆ ಕಳಿಸ್ಕೋಬೇಕು. ಬ್ಯಾಕ್ ಸೈಡಿಂದ ವರ್ಕ್ ಮಾಡ್ತಿರೋದ್ರಿಂದ ಬೀಡ್ ಮುಂದೆ ಬರೋ ಥರ ಮಾಡ್ಕೋಬೇಕು. ಹಾಗಾಗಿ ಫ್ರಂಟ್ ಸೈಡಿಗೆ ಬೀಡನ್ನ ತಳ್ಕೊಂಡು ಬ್ಯಾಕ್ ಸೈಡಿಂದ ಲಾಕ್ ಮಾಡ್ಕೋಬೇಕು. ಫಸ್ಟ್
ಈಗ ನೆಕ್ಸ್ಟ್ ಕಂಬನ ಇಲ್ಲೇ ಪಕ್ಕದಲ್ಲೇ ಮಾಡಬೇಕು, ಗ್ಯಾಪ್ ಬಿಡಬಾರ್ದು. ಎರಡು ಕಂಬ ಆದಮೇಲೆ ಒಂದು ಗ್ಯಾಪ್ ಬಿಟ್ಬಿಟ್ಟು ಇನ್ನೂ ಎರಡು ಕಂಬನ ಪಕ್ಕ ಪಕ್ಕ ಮಾಡಬೇಕು. ಈ ಥರ 3 ಚೈನ್ ಹಾಕಬೇಕು. ಮತ್ತು ಒನ್ ಟೈಮ್ ದಾರ ಸುತ್ತಕೊಂಡು ಬೀಡನ್ನ ತಗೊಂಡು ಒನ್ ಟೈಮ್ ದಾರ ಸುತ್ತಕೊಂಡು ಒಂದು ಗ್ಯಾಪ್ ಬಿಟ್ಟು ನೆಕ್ಸ್ಟ್ ಗ್ಯಾಪ್ಗೆ ಕಂಬನ ಮಾಡಬೇಕು. ಬೀಡನ್ನ ಈ ಥರ ಮುಂದೆ ಕಳಿಸ್ಕೊಂಡ್ಬಿಟ್ಟು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡಬೇಕು. ಮತ್ತು ಇನ್ನೂ ಒಂದು ಬೀಡ್ ತಗೊಂಡು ದಾರಾನ ಸುತ್ತಕೊಂಡು ಪಕ್ಕದಲ್ಲೇ, ಈಗ ಗ್ಯಾಪ್ ಬಿಡಬಾರ್ದು, ಪಕ್ಕದಲ್ಲೇ ಮಾಡಬೇಕು ಡಬಲ್ ಕ್ರೋಶ. ಮತ್ತು 3 ಚೈನ್, ಮತ್ತು ಒಂದು ಗ್ಯಾಪ್ ಇಟ್ಬಿಟ್ಟು ಡಬಲ್ ಕ್ರೋಶ 2, ಮತ್ತು ಇನ್ನು ಒಂದು ಗ್ಯಾಪ್ ಇಟ್ಬಿಟ್ಟು ಮತ್ತೆ ಇನ್ನೆರಡು ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಇದೇ ಥರ ಮಾಡ್ಕೊಂಡು ಕಂಪ್ಲೀಟ್ ಮಾಡ್ಕೊಳ್ಳಿ. ಈಗ ಫಿನಿಶ್ ಆಗಿದೆ ಇದು. ಇಲ್ಲಿ 3 ಚೈನ್ ಹಾಕ್ಬಿಟ್ಟು ನೆಕ್ಸ್ಟು 3 ಚೈನ್ ಮತ್ತು ಸಿಂಗಲ್ ಕ್ರೋಶ ಇದೆಯಲ್ಲ ಅಲ್ಲಿಗೆ ಗ್ಯಾಪಿಗೆ ಲಾಕ್ ಮಾಡ್ಕೊಳ್ಳೋಣ. ಮತ್ತು 3 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋಣ ಸಿಂಗಲ್ ಕ್ರೋಶ.
ಹಾಗೆ ಫ್ರಂಟಿಗೆ ಟರ್ನ್ ಮಾಡಿಬಿಟ್ಟು ಒಂದು ಡಬಲ್ ಕ್ರೋಶ, ಅಲ್ಲೇ 3 ಚೈನ್ ಗ್ಯಾಪ್ ಬಿಟ್ಕೊಂಡಿದ್ವಲ್ಲ ಅಲ್ಲಿಗೆ ನಾವು ಡಬಲ್ ಕ್ರೋಶನ ಮಾಡಬೇಕು. ಇಲ್ಲಿ 3 ಚೈನು 3 3 ಚೈನು 2 ಟೈಮ್ ಹಾಕಿದ್ವಿ. ಅದರಲ್ಲಿ ಒಂದು ಚೈನ್ನ ಲೆಸ್ ಮಾಡೋಣ, ಇನ್ನೆರಡು ಚೈನ್ನ ಕೌಂಟ್ ಮಾಡ್ಕೋಬೇಕು, ಅದನ್ನು ಕೂಡ ಕಂಬ ಅಂತ ಕೌಂಟ್ ಮಾಡ್ಕೋಬೇಕು. ಮತ್ತು ಇನ್ನೂ ಒಂದು ಇನ್ನೆರಡು ಚೈನ್ಗಳನ್ನ ಹಾಕ್ಕೋಬೇಕು. ಅದೇ ಸೇಮ್ 3 ಚೈನ್ ಗ್ಯಾಪಲ್ಲೇ ಇನ್ನೂ 2 ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಮಧ್ಯೆ 2 ಚೈನ್ ಮಾಡಿ ಮತ್ತು ಈ ಕಡೆ ಸೈಡ್ಗೆ ಅದೇ ಗ್ಯಾಪಲ್ಲಿ ಡಬಲ್ ಕ್ರೋಶ, ಮತ್ತು ಒನ್ ಟೈಮ್ ದಾರ ಸುತ್ತಕೊಂಡು ನೆಕ್ಸ್ಟು 3 ಚೈನ್ ಇದೆಯಲ್ಲ ಅಲ್ಲಿಗೆ ಡಬಲ್ ಕ್ರೋಶನ ಮಾಡಬೇಕು. ಮಧ್ಯೆ ಏನು ಚೈನ್ ಹಾಕೋದು ಬೇಡ, ಹಾಗೆ ಮಾಡಬೇಕು. ಡಬಲ್ ಕ್ರೋಶ 2 ಮಾಡಿ ಮತ್ತು ಇಲ್ಲಿ 2 ಚೈನ್ ಹಾಕಿ ಅದೇ ಗ್ಯಾಪಿಗೆ ಈ ಸೈಡ್ ಕೂಡ ಡಬಲ್ ಕ್ರೋಶ ಮಾಡಿ 2. ಒಂದೇ 3 ಚೈನ್ ಗ್ಯಾಪಲ್ಲಿ 4 ಕಂಬ ಬರಬೇಕು, ಮಧ್ಯದಲ್ಲಿ 2 ಚೈನ್ ಬರಬೇಕು. ಮತ್ತು ಈಗ ಪಕ್ಕದಕ್ಕೆ 3 ಚೈನ್ ಗ್ಯಾಪಿಗೆ 2 ಡಬಲ್ ಕ್ರೋಶ. ನೀಟಾಗಿ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ, easy ಯಾಗಿ ಬರುತ್ತೆ ನಿಮಗೆ. ಇದು ಈಗ ಕಂಪ್ಲೀಟ್ ಆದಮೇಲೆ 3 ಚೈನ್ ಹಾಕಿದ್ದೀನಿ. ಲಾಸ್ಟಿಗೆ 2 ಚೈನ್ ಮತ್ತು ಇಲ್ಲಿ ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಫಸ್ಟ್ ಸ್ಟಾರ್ಟಿಂಗ್ 3 ಕಂಬ ಇತ್ತಲ್ಲ, ಅದೇ ಥರ ಈ ಕಡೆ ಸೈಡ್ ಕೂಡ ಲಾಸ್ಟಿಗೆ 3 ಕಂಬ ಬರೋ ಥರ ಮಾಡ್ಕೋಬೇಕು. ಇಲ್ಲಿ ಸಿಂಗಲ್ ಕ್ರೋಶ ಇದೆಯಲ್ಲ, ಅದರೊಳಗಡೆ ನೀಡಲ್ ಹಾಕಿ ಒಂದು ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳಿ, ಸ್ವಲ್ಪ ಲೆಂತಿ ಬರುತ್ತೆ.
ಇಲ್ಲಿ ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳಿ, ಸಣ್ಣ ಸಣ್ಣದಾಗೆ ಮಾಡಿ, ತುಂಬ ಲೆಂತಿಯಾಗಿ ಮಾಡಬೇಡಿ. ತ್ರಿಬಲ್ ಕ್ರೋಶನ ಮಾಡಿಬಿಟ್ಟು ಅದೆಲ್ಲಿ ಬರುತ್ತೋ ಅಲ್ಲಿ ಕರೆಕ್ಟಾಗಿ ಒಂದು ಪಾಯಿಂಟ್ ಒಳಗಡೆನೇ ಲಾಕ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಮತ್ತೆ 3 ಚೈನ್ ಹಾಕ್ಕೊಳ್ಳೋಣ. ಈ ಕಡೆ ಸೈಡು 2 ಗ್ಯಾಪ್ ಇಟ್ಟಿದ್ದೀವಿ. ಇಲ್ಲಿ ಇನ್ನೂ ಒಂದು ಸ್ಟೆಪ್ ಆರ್ಚ್ ಬರುತ್ತೆ, ಅದು ನೆಕ್ಸ್ಟ್ ಇನ್ನೊಂದು ಕಲರಲ್ಲಿ ಇನ್ನೊಂದು ಆರ್ಚ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಇಲ್ಲಿ 3 ಚೈನ್ ಮಾಡಿ ಸಿಂಗಲ್ ಕ್ರೋಶ ಮಾಡಿಕೊಂಡೆ, ಮತ್ತೆ 3 ಚೈನ್ ಹಾಗೆ ಸಿಂಗಲ್ ಕ್ರೋಶ. ಇಲ್ಲಿ 5 ಚೈನ್ಗಳನ್ನ ಮಾಡೋಣ. 5 ಚೈನ್ ಇದು ಕುಚ್ಚಿಗೋಸ್ಕರ 5 ಚೈನ್ ಸಿಂಗಲ್ ಕ್ರೋಶ. ಮತ್ತು ಈ ಕಡೆ ಸೈಡು ಇನ್ನೂ ಒಂದು ಆರ್ಚ್ನ ಸ್ಟಾರ್ಟ್ ಮಾಡೋದಕ್ಕೆ 3 chain single crochet, 3 chain single crochet 5 time ಮಾಡ್ಕೊಳ್ಳಿ. 3 ಚೈನ್ ಸಿಂಗಲ್ ಕ್ರೋಶ ಇದೇ ಥರ ಮಾಡ್ಕೊಳ್ಳಿ. 5 ಟೈಮ್ ಆದಮೇಲೆ ಒಂದು ಬೀಡನ್ನ ತಗೊಂಡು ಆ್ಯಡ್ ಮಾಡ್ಕೊಳ್ಳಿ. ಅದನ್ನ ಲಾಕ್ ಮಾಡಿಬಿಟ್ಟು 6 ಚೈನ್ಗಳನ್ನ ಹಾಕ್ಕೊಳ್ಳಿ. 6 ಚೈನ್ ಹಾಕಿ ಬ್ಯಾಕೆ ಟರ್ನ್ ಮಾಡಿ ಲಾಕ್ ಮಾಡ್ಕೊಳ್ಳಿ.
ಲಾಕ್ ಆದಮೇಲೆ 3 ಚೈನ್ ಹಾಕಿ ಅದನ್ನು ಕೂಡ ಲಾಕ್ ಮಾಡ್ಕೊಳ್ಳಿ. ಫ್ರಂಟಿಗೆ ಟರ್ನ್ ಮಾಡಿಬಿಟ್ಟು ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳಿ. ಇಲ್ಲಿ 12 ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. 12 ಡಬಲ್ ಕ್ರೋಶ ಆದಮೇಲೆ ಅದು ಫಸ್ಟ್ ಯಾವ ಥರ ಆರ್ಚ್ನ ಹೇಳ್ಕೊಟ್ನೋ ಅದೇ ಥರ ಇನ್ನೆಲ್ಲ ಆರ್ಚ್ನು ಕೂಡ ಕಂಪ್ಲೀಟ್ ಮಾಡ್ಕೊಂಡೋಗಿ. ಈ ಆರ್ಚಿಗೆ ಈಗ ಫುಲ್ಲು ಡಿಸೈನ್ನ ಕಂಪ್ಲೀಟ್ ಮಾಡೋಣ. ನೆಕ್ಸ್ಟ್ ಸ್ಟೆಪ್ನ ತೋರಿಸ್ಕೊಡ್ತೀನಿ. ಈ ಡಿಸೈನ್ನ ಕಂಪ್ಲೀಟ್ ಮಾಡಿ. ನೆಕ್ಸ್ಟ್ ಆರ್ಚಿಗೆ ಇಲ್ಲಿ ನಾನು ಫಸ್ಟೇ ಒಂದು ಸ್ವಲ್ಪ ಹಾಕ್ಬಿಟ್ಟಿದ್ದೀನಿ ನೋಡಿ, ಒಂದು ಆರ್ಚನ್ನ. ಇದೇ ಥರ ನೆಕ್ಸ್ಟ್ ಆರ್ಚ್ನ ಹಾಕೋಬೇಕು. ಈಗ ಇದು ಯಾವ ಥರ ಹಾಕೋದು ಅಂತ ನೋಡ್ಕೊಳ್ಳೋಣ. ನೆಕ್ಸ್ಟ್ ಆರ್ಚ್ನ ಸ್ಟಾರ್ಟ್ ಮಾಡೋದಕ್ಕೆ ಇಲ್ಲಿ 3 ಚೈನ್ಗಳಿದೆಯಲ್ಲ, ಆ 3 ಚೈನ್ಗೆ ನಾನು ಸಿಂಗಲ್ ಕ್ರೋಶನ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಿದ್ದರೆ ಚೈನ್ನೇ ಹಾಕೋಬೋದು. 3 ಚೈನ್ ಬೇಕಿದ್ದರೆ 3 ಚೈನ್ನ ಹಾಕ್ಕೊಳ್ಳಿ. ಸಿಂಗಲ್ ಕ್ರೋಶ ಮಾಡೋದಿದ್ದರೆ 3 ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. ನೆಕ್ಸ್ಟು 3 ಚೈನ್ ಗ್ಯಾಪಲ್ಲಿ ಕೂಡ ಒಂದು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ. 1 ಟೈಮ್ ದಾರ ಸುತ್ತಕೊಂಡು ಇಲ್ಲಿ double crochet, 2 chain, double crochet, 2 chain ಹಾಕಿದ್ದೀವಲ್ಲ, ಇಲ್ಲಿ ಗ್ಯಾಪಿಗೆ ನಾವು ಒಂದು ಕಂಬನ ಮಾಡ್ಕೊಳ್ತಿದ್ದೀನಿ. ಒಂದು ಡಬಲ್ ಕ್ರೋಶ, ಒಂದು ಡಬಲ್ ಕ್ರೋಶ ಆದಮೇಲೆ ಇನ್ನೂ ಒಂದು ಡಬಲ್ ಕ್ರೋಶ. ಇಲ್ಲಿ ಒಟ್ಟು 5 ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಕರೆಕ್ಟಾಗಿ ನೀಟಾಗಿ ನೋಡಿ ಮಾಡ್ಕೊಳ್ಳಿ. ಅದೇ 2 ಚೈನ್ ಗ್ಯಾಪಲ್ಲೇ 5 ಡಬಲ್ ಕ್ರೋಶನ ಮಾಡಬೇಕು. 5ನೇ ಡಬಲ್ ಕ್ರೋಶಗೆ ಒಂದು ಬೀಡನ್ನ ಕೂಡ ಆ್ಯಡ್ ಮಾಡಬೇಕು. ಒಂದು ಚೈನ್ ಹಾಕ್ಬಿಟ್ಟು ಒಂದು ಬಿಗ್ ಬೀಡನ್ನ ತಗೊಂಡಿದ್ವಲ್ಲ, ಪ್ಲೈನ್ ಬೀಡು, ಅದನ್ನ ತಗೊಂಡು ಇನ್ಸರ್ಟ್ ಮಾಡಿ ಒಂದು ಸಲ ಲಾಕ್ ಮಾಡ್ತೀನಿ. ಹಾಗೆ ಆ 5ನೇ ಕಂಬಕ್ಕೇ ಅದನ್ನ ಲಾಕ್ ಮಾಡ್ಕೊಳ್ತೀನಿ. ಬೀಡನ್ನ ಲಾಕ್ ಮಾಡೋಣ. ಹೀಗೆ ಲಾಕ್ ಮಾಡಿ ಮತ್ತು ಅದೇ ಸೇಮ್ ಗ್ಯಾಪಲ್ಲೇ ಪಕ್ಕಕ್ಕೆ 4 ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳೋಣ. ಅದೇ 2 ಚೈನ್ ಗ್ಯಾಪಲ್ಲಿ ಈ ಕಡೆ ಫಸ್ಟಿಗೆ 5 ಡಬಲ್ ಕ್ರೋಶ ಮಾಡಿ 5ನೇ ಕಂಬಕ್ಕೆ ಒಂದು ಬೀಡನ್ನ ಆ್ಯಡ್ ಮಾಡಬೇಕು. ಈ ಸೈಡ್ ಕೂಡ 4 ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಹಾಗೆ ಇಲ್ಲಿ 2 ಕಂಬದ ಮಧ್ಯ, ಆ ಕಡೆ 2 ಈ ಕಡೆ 2 ಕಂಬ ಇದೆ, ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶನ ಮಾಡಬೇಕು. ಮತ್ತು ಅಲ್ಲಿಂದನೇ ನೆಕ್ಸ್ಟು 2 ಚೈನ್ ಗ್ಯಾಪಿಗೆ ಡಬಲ್ ಕ್ರೋಶ, 5 ಡಬಲ್ ಕ್ರೋಶ ಮಾಡ್ಕೋಬೇಕು. ಪುಟ್ ಪುಟ್ಟದಾಗೆ ಮಾಡ್ಕೊಳ್ಳಿ. ಫಸ್ಟ್ನೇದೊಂದು ದೊಡ್ಡದಾಗಿ ಬರುತ್ತೆ, ಅಲ್ಲಿ ಸ್ವಲ್ಪ ಜಾಸ್ತಿ ಗ್ಯಾಪ್ ಇರುತ್ತಲ್ಲ. ಇನ್ನು ಮಧ್ಯದಲ್ಲೆಲ್ಲ ಕಂಬ ಎಲ್ಲ ಆರ್ಚು ಕೂಡ ಚಿಕ್ಕ ಚಿಕ್ಕದಾಗೆ ಬರುತ್ತೆ. 5 ಡಬಲ್ ಕ್ರೋಶ ಮಾಡಿ 5ನೇ ಡಬಲ್ ಕ್ರೋಶಗೆ ಒಂದು ಬೀಡ್ ಆ್ಯಡ್ ಮಾಡಿ ಅದನ್ನ ಲಾಕ್ ಮಾಡಿ ಮತ್ತೆ ಪಕ್ಕಕ್ಕೆ ಅದೇ 2 ಚೈನ್ ಗ್ಯಾಪಲ್ಲೇ ಆ ಕಡೆ ಸೈಡ್ ಕೂಡ 4 ಡಬಲ್ ಕ್ರೋಶಗಳನ್ನ ಮಾಡ್ಕೋಬೇಕು. ಒಂದು ಆರ್ಚು ಕಂಪ್ಲೀಟ್ ಆಗುತ್ತೆ. ಇದೇ ಥರ 5 ಆರ್ಚ್ನ ನೀವು ಕಂಪ್ಲೀಟ್ ಮಾಡ್ಕೋಬೇಕು. ಒಂದು ಬಿಗ್ ಆರ್ಚಲ್ಲಿ 5 ಸ್ಮಾಲ್ ಸ್ಮಾಲ್ ಆರ್ಚ್ ಬರುತ್ತೆ ಮೇಲ್ಗಡೆ. ಆ ಥರ ಕಂಪ್ಲೀಟ್ ಮಾಡ್ಕೊಳ್ಳಿ ಈ ಡಿಸೈನ್ನ.
ಇದಿಷ್ಟೇ ಸಿಂಪಲ್ ಡಿಸೈನು, ನಿಮಗೂ ಕೂಡ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇನ್ನೂ ಸ್ಲೋ ಆಗಬೇಕು ಅಂದರೆ ಯೂಟ್ಯೂಬಲ್ಲೇ ಸ್ಲೋ ಮಾಡ್ಕೊಂಡು ನೋಡೋ ಆಪ್ಷನ್ ಇದೆ. ಸ್ಲೋ ಮಾಡಿಕೊಂಡು ನಿಧಾನವಾಗಿ ವಿಡಿಯೋ ನೋಡ್ತಾ ನೋಡ್ತಾ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಆಗ ಕ್ಲಿಯರಾಗಿ ಅರ್ಥ ಆಗುತ್ತೆ. ಬರೀ ವಿಡಿಯೋ ನೋಡಿದರೆ ನಿಮಗೆ ನೀಟಾಗಿ ಅರ್ಥ ಆಗೋದಿಲ್ಲ, ಅದಕ್ಕೆ ಹೇಳ್ತಿದ್ದೀನಿ. ಇದೇ ಥರ ಎಲ್ಲ ಆರ್ಚ್ನ ನಾನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಈಗ ಎರಡಾಗಿದೆ, ಇನ್ನೂ 3 ಕಂಪ್ಲೀಟ್ ಮಾಡಬೇಕು. ಈಗ ಲಾಸ್ಟ್ನೇದು ಕೂಡ ಕಂಪ್ಲೀಟ್ ಆದಮೇಲೆ ಒಂದು ಚೈನ್ ಹಾಕ್ತೀನಿ ಅಲ್ಲೇ. ಆದಮೇಲೆ ಇಲ್ಲಿ 3 ಚೈನ್ ಗ್ಯಾಪ್ ಇದೆ ನೋಡಿ, ಇಲ್ಲಿಗೆ ನಾನು ಸಿಂಗಲ್ ಕ್ರೋಶನ ಮಾಡ್ತೀನಿ 2. ಹಾಗೆ ಇಲ್ಲಿ ಒಂದು ಸಿಂಗಲ್ ಕ್ರೋಶ ಇದೆಯಲ್ಲ, ಅದ್ರ ಮೇಲೆ ಕೂಡ ಸಿಂಗಲ್ ಕ್ರೋಶ ಮಾಡ್ತೀನಿ. ಈಗ ನೆಕ್ಸ್ಟ್ 3 ಚೈನ್ ಗ್ಯಾಪಲ್ಲಿ ನೀವು 3 ಸಿಂಗಲ್ ಕ್ರೋಶ ಆದರೂ ಮಾಡ್ಕೋಬೋದು, ಅಥವಾ 3 ಚೈನ್ ಕೂಡ ಹಾಕಿ ಲಾಕ್ ಮಾಡ್ಕೋಬೋದು. ನಾನಿಲ್ಲಿ ಸಿಂಗಲ್ ಕ್ರೋಶನೇ ಮಾಡ್ತಿದ್ದೀನಿ. 3 ಸಿಂಗಲ್ ಕ್ರೋಶನ ಮಾಡಿದೆ. ಮತ್ತು 5 ಚೈನ್ ಗ್ಯಾಪಲ್ಲಿ 5 ಚೈನ್ಗಳನ್ನೇ ಹಾಕ್ಕೊಳ್ತೀನಿ. ಅದನ್ನ ಕೂಡ ಇಲ್ಲಿ ಬರುತ್ತೆ ಅಲ್ಲಿಗೆ ಆ 5 ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡಿಬಿಡೋಣ. ಅಲ್ಲಿ ಸಿಂಗಲ್ ಕ್ರೋಶಗೆ ಲಾಕ್ ಮಾಡಿಬಿಟ್ಟು ನೆಕ್ಸ್ಟು 3 ಚೈನ್ ಗ್ಯಾಪ್ಗಳೇನಿದೆಯೋ ಅಲ್ಲಿ 3 ಚೈನ್ನೇ ಸಿಂಗಲ್ ಕ್ರೋಶನೇ ಮಾಡೋಣ ಎಲ್ಲ ಗ್ಯಾಪ್ಗೂ. ಇದೇ ಥರ ಎಲ್ಲ ಆರ್ಚ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಸಿಂಪಲಾಗಿದೆ, ಅಂದರೆ ಡಿಸೈನು ತುಂಬ ಬೇಗ ಮುಗ್ದೋಗುತ್ತೆ. ಸಿಂಪಲಾಗೇನಿಲ್ಲ, ಗ್ರ್ಯಾಂಡಾಗೇ ಇದೆ. ನಿಮಗೆ ಡಿಸೈನ್ ಮಾತ್ರ ಬೇಗ ಕಂಪ್ಲೀಟ್ ಆಗುತ್ತೆ, ಬಿಗ್ಗಾಗೂ ಕೂಡ ಬರುತ್ತೆ ಆರ್ಚು. ನೀವು ಫೈನಲ್ ಲಾಸ್ಟಿಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. 3 ಸಿಂಗಲ್ ಕ್ರೋಶ ಮಾಡಿ ಈ ಕಡೆ 3 ಚೈನಿಗೂ ಕೂಡ ಒಂದು ಸಿಂಗಲ್ ಕ್ರೋಶ ಮಾಡಿ ನೆಕ್ಸ್ಟು 2 ಚೈನ್ ಗ್ಯಾಪ್ಗೆ ಕಂಬನ ಮಾಡ್ಕೊಳ್ಳೋಣ. ಇದೇ ಥರ ಎಲ್ಲ ಡಿಸೈನ್ ಎಲ್ಲ ಆರ್ಚ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ಳಿ. ಫೈನಲಾಗಿ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ. ಇದನ್ನ ಫುಲ್ ಕಂಪ್ಲೀಟ್ ಮಾಡೋಣ ಈಗ ಬನ್ನಿ. ನೋಡಿ, ಈಗ 2 ಆರ್ಚ್ನ ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲಿ ಮಧ್ಯೆ ಮಧ್ಯೆ ಒಂದೊಂದು ಕುಚ್ಚನ್ನ ಕಟ್ಬಿಟ್ಟು ಫೈನಲಾಗಿ ಯಾವ ಥರ ಇರುತ್ತೆ ಅಂತ ನೋಡ್ಕೊಳ್ಳೋಣ. ಇದು ಫೈನಲಾಗಿ ಫಿನಿಶ್ ಆಗಿದೆ. ಈಗ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಟಾಗಿ ನೋಡೋಕ್ಕಂತೂ ಇಂದು ಸಖತ್ತಾಗಿ ಕಾಣಿಸ್ತಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇಲ್ಲಿ ನೀವು ಬೇಕಿದ್ದರೆ ಮಧ್ಯೆ ಮಧ್ಯೆ 3 ಕುಚ್ಚು ಕೂಡ ಕಟ್ಕೋಬೋದು, 2 ಕೂಡ ಕಟ್ಕೋಬೋದು. ನಾನು ಇಷ್ಟೇ ಸಿಂಪಲಾಗಿ ಸಾಕು ಅಂತ ಇಷ್ಟು ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ಬಾಯ್. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you guys, ಇಷ್ಟವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you. Bye.